ನಾ ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದೆ. ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್. ನೆನಪೈತೆ ಇಲ್ಲ? ಇನ್ನ ಯಾವ ಹಳ್ಳ್ಯಾಗ ಹೋದ್ರೆ ನನ್ನ ಬೋರ್ಡ್ ಅದಾವೆ. ನಾ ಹೋದ ಎಲ್ಲಿ ಹೋದಲ್ಲಿ ಹಳ್ಳ್ಯಾಗ ನಾನು ನನ್ನ ಬೋರ್ಡುಗಳೇ ಅದಾವ. ಜನ ಎಷ್ಟು ಪ್ರೀತಿಯಿಂದ ಇವತ್ತು ಬಹಳ ದೊಡ್ಡ ಸವಾಲು ನಮ್ಮ ಮುಂದಿದೆ. ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ, ನಮಗೆ ರಮೇಶ್ ಜಿಗಜಿಣಗಿ ಜಗಳ ಐತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿಯವರಿಗೆ ದ್ರೋಹ ಮಾಡ್ದಂಗೆ, ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗೆ. ಅಲ್ಟಿಮೇಟ್ ನಮ್ದು ಏನು ಗುರಿ ಇರಬೇಕು? ನಮ್ಮ ದೇಶ ನಮ್ಮ ಗುರಿ ಅಲ್ಲ, ನಮ್ಮ ಸನಾತನ ಧರ್ಮ ನಮ್ಮ ಗುರಿ ಅಲ್ಲ. ಇವೆರಡಕ್ಕೂ ಕಷ್ಟ ಬಂದಾಗನೂ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿ ಜೆ ಪಿ ಮಾಡೋದು, ಅಲ್ಲಿ ಕಾಂಗ್ರೆಸ್ ಮಾಡೋದು, ಈ ಹಲಕಟಗಿರಿ ಮಾಡ್ಕೋತ ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ಎಂದೂ ಆರಿಸಿ ತರೋದಿಲ್ಲ. ಇದು ತಲೆಯಾಗಿ ಇಟ್ಕೊಂಡ್ರಿ ಎಲ್ಲ ಲೀಡರ್ಗಳಿಗೆ ಹೇಳಕತ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗದೇ ಇದ್ದರೆ, ದುರ್ದೈವದಿಂದ ಭಾರತದಲ್ಲಿ ಏನಾದರೂ ಅನಾಹುತ ಆದರೆ, ನಾವೇನು ಬಿ ಜೆ ಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಇವತ್ತು ನಾವು ಅನುಕೂಲ ಮಾಡ್ಕೊಂಡಿವಿ. ಎಂ ಪಿ ಆಗಿವಿ, ಎಮ್ ಎಲ್ ಎ ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ ಅವಕಾಶ ಕೊಟ್ಟಿದೆ. ಒಮ್ಮೊಮ್ಮೆ ಟಿಕೆಟ್ನೂ ತಪ್ಪಿರ್ಬೋದು, ತಪ್ತಾವ ಒಮ್ಮೊಮ್ಮೆ ಏನೇನೋ ಚಾಡಿ ಹೇಳಿ ಚಾಡಿ ಹೇಳೋ ಮಕ್ಕಳಂತೂ ಇಡೀ ದೇಶ ತುಂಬ ಅವರು. ಬಸನಗೌಡ್ರು ಹಂಗದಾರಿ, ಇವ್ರು ಹಿಂಗದಾರಿ, ಬಸನಗೌಡ್ರು ಬಂದ್ರೆ ನಾವು ಬರೋದಿಲ್ಲ ಬಿಡ್ರಿ ಮಕ್ಕಳ, ನೀವು ಬಂದ್ರೆ ಮಂದಿ ಅದಾರ ಓಟ್ ಹಾಕೋರಿಗೆ ಗಟ್ಟಿದಾಗ ನೀವೇನು ಕಿಚಾರದ್ರಿ ಏನು ಮತ್ತೆ ಏನೂ ಆಗೋದಿಲ್ಲ. ಬಿಜಾಪುರ್ನಾಗ ಎಲ್ಲ ರಗಡ್ ಜಿಗಿದಾಡಿದ್ರು, ಎಲ್ಲ ಸೆಟ್ಟದ್ರು, ಏನೂ ಆಗಲಿಲ್ಲ. ಮತ್ತೆ ಆರಾಮ್ ಹೋದ ಸಲಕ್ಕಿಂತ ಒಂದೂವರೆ ಎರಡು ಸಾವಿರ ಹೆಚ್ಚು ಹೋಟ್ಲೆ ಹಾರಿಸಿ ಬಂದೇನಪ್ಪ. ಹಾಂ, ಎಲ್ಲಾರು ಹತ್ತಿದ್ರು ಗೌಡ್ರ ನೀವು ಎಲ್ಲ ರಾಜ್ಯ ಅಡ್ಡಾಡಕತ್ತೀರಿ, ನಿಮ್ಮ ಬಿಜಾಪುರ್ನಾಗೆ ಎಲ್ಲ ಕೆಟ್ಟೈತ್ರಿ ನೋಡ್ರಿ. ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟ್ರುಗಳು, ನಮ್ಮೆಲ್ಲ ಕಾರ್ಯಕರ್ತರನವರು, ಗೌಡ್ರ ದಯವಿಟ್ಟು ಬಿಜಾಪುರಕ್ಕೆ ಬಂದ್ಬಿಡ್ರಿ, ಭಾಳ ಕೆಡಿಸ್ಲಕತ್ತಾರ್ರಿ. ನಾ ಹೇಳಿದೆ ಯಾವ ಮಕ್ಳು ಕೆಡ್ಸಿದ್ರು ಬಿಜಾಪುರ್ನಾಗ ನನ್ನ ಬಿಟ್ಟು ಓಟ್ ಅಂತ ಯಾರೂ ಹಾಕೋದಿಲ್ಲ. ನಾ ಪ್ರಚಾರ ಮಾಡಲಿಲ್ಲ ಬಿಜಾಪುರ್ನಾಗ. ಕಡೆಗೆ ಒಂದು ದಿವಸ ಏನೋ ಎರಡು ದಿವಸ ಬಂದೆ ನೋಡು, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿದು ರೋಡ್ ಶೋ ಮಾಡೀನಿ. ಇಡೀ ವಿಜಯಪುರ ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಏನು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅದಾರಲ್ಲ ಅವರೇ ಎಲೆಕ್ಷನ್ ಮಾಡ್ಯಾರ. ನಾನಂತರೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ. ನಮ್ಮ ಕಾರ್ಯಕರ್ತರ ಬಲ, ನಮ್ಮ ಕಾರ್ಪೊರೇಟರ್ಗಳ ಬಲ, ಈಗಂತೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಜಿಲ್ಲಾಧ್ಯಕ್ಷರೇನು ಆರ್ ಎಸ್ ಪಾಟೀಲ್ರ ಆದ್ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆದ್ಮ್ಯಾಗ ಈ ಸಲ ಬಿಜಾಪುರ ಸಿಟಿ ಒಳಗೆ ಯಾರು ನಿಜವಾದಂಥ ಪ್ರಾಮಾಣಿಕ ಕಾರ್ಯಕರ್ತರು ಅವರೇ ಪದಾಧಿಕಾರಿಗಳಾಗ್ಯಾರ. ಏನು ರಮೇಶ್ ಜಿಗಜಿಣಗಿ ಏನು ಅನ್ಸೋದು ಬೇಡ, ಅವ ಹಂಗೆ ಮಾಡ್ಲಕ್ಕ ಇಲ್ಲಿ ಏನು ನಡೀದಿಲ್ಲ, ಯಾರು ಹಂಗೆ ಮಾಡ್ತಾರೋ ಅವತ್ತನ್ನ ದೂರ ಇಟ್ಬಿಟ್ಟಿವು, ಅವತ್ತನ್ನ ಬರ್ಸಕ್ಕೆ ಕೊಡೋದಿಲ್ಲ. ಬರ್ಲಾಕ ಹೋಗ್ಬೇಡ್ರಿ ನೀವು, ನಿಮ್ಮ ಮಾರಿ ನೋಡಿದ್ರೆ ಮತ್ತೆ ನಾಲ್ಕು ಓಟ್ ಕಡಿಮೆ ಆಗ್ತಾವ ನಮ್ಗೆ. ನಮ್ಮೆಲ್ಲ ಅದಾರ ನಮ್ಮ ಟೀಮ್ ಅದ. ನೀವು ಭಾಳ ಭಾರಿ ದೊಡ್ಡ ಲೀಡರ್ ಅದಾರ, ಹೋಗ್ರಿ ಆ ಕಡೆ ದೇವರಿಬ್ಬರಿಗೆ ಮುದ್ದೆ ಭಾಳ ನಿಮ್ಮ ಸೊಂಡಿ ನೋಡಿ ಓಟ್ ಹಾಕ್ತಿದ್ರೆ ಹಾಕ್ಸೋರಿ. ಬಿಜಾಪುರ ನಗರನಾಗ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ. ನಮ್ಮೆಲ್ಲ ಪದಾಧಿಕಾರಿ ಅದಾರ, ಕಾರ್ಪೊರೇಟರ್ ಅದಾರ, ಪ್ರಾಮಾಣಿಕರು ಅದಾರ. ಒಂದು ರೂಪಾಯಿ ಕೊಟ್ಟರು ಒಂದು ರೂಪಾಯಿ ಖರ್ಚು ಮಾ ಅದ್ರ ಜೋಡ ಒಂದು ನಾವು ಒಂದು ರೂಪಾಯಿ ಖರ್ಚು ಮಾಡಿವಿ ಕೆಲಸ ಮಾಡೋಂಥ ಕಾರ್ಪೊರೇಟರ್ ಅದಾರ. ಈಗೇನು ಕಾರ್ಪೊರೇಟ್ರ್ ಒಳ್ಳೆ ಟೀಮ್ ಆಗೈತಿ, ಪಕ್ಷದ ಪದಾಧಿಕಾರಿಗಳು ಒಳ್ಳೆ ಟೀಮ್ ಆಗಿದೆ. ಬಿಜಾಪುರ ಬಗ್ಗೆ ರಮೇಶ್ ಜಿಗಜಿಣಗಿ ಏನೂ ಕಾಳಜಿ ಮಾಡೋದು ಬೇಡ. ಕಡೆಗೆ ಎರಡು ದಿವಸ ಬರ್ತೀನಿ, ಇಡೀ ಜಿಲ್ಲೆ ಇಲ್ಲ, ಇಡೀ ಮತ್ತೆ ಹೆಂಗೆ ಇಡೀ ರಾಜ್ಯ ಸುತ್ತಿ ನಾನು ನಾಲ್ಕು ನಾಲ್ಕು ಐದು ಎರಡು ದಿವಸ ಬಿಜಾಪುರ ಜಿಲ್ಲಾ ಪ್ರವಾಸ ಮಾಡ್ತೀನಿ. ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕತ್ತಾರಲ್ಲ, ನಾವು ಎರಡು ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿ ನೀವು ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ಕ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ ಒಂದು ಚಟ ಬಿದ್ದೈತೆ, ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕ್ಕೆ ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ ಎರಡು ಸಾವಿರ ಹದಿನೆಂಟರಾಗ ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ್ನಾಗ ನಾ ನಿಂತು ಬಿಡ್ರ ಅಂತ ಹೇಳೀನಿ. ನಿಂದ್ರುದು ಇಲ್ಲ ನಮಗೆ ಇಲ್ರಿ, ಅವ್ನು ಬಂದು ನಿಂತ್ರೆ ನಿಂದ್ರಲು ಮಾರ, ನಾವು ಕುಲ್ಲಾರಿ ಆಗ್ತತಿ. ಈಗ ಜಿಗ್ಜಿನವ್ರು ಕೇಳ್ದ, ಇನ್ನು ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ, ಆಯ್ತು ಬಾರಪ್ಪ ಅವಾಗ.